ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇವತ್ತು ತುಮಕೂರಿಂದ ನೆಲಮಂಗಲ ಹೋಗೋ ರಸ್ತೆಯಲ್ಲಿ ಒಂದು ಭಯಾನಕ ಭಯಂಕರ ಅಪಘಾತ ಆಗಿದೆ. ಸೊ ಅದರಲ್ಲಿ ಬೆಂಗಳೂರಿನ ಆರು ಜನ ಸಾವನ್ನಪ್ಪಿದ್ದಾರೆ. ಈ ವಿಡಿಯೋ ನೋಡಿದಾಗ ಯಾವುದೋ ಸಾಮಾನ್ಯ ನಾರ್ಮಲ್ ಸುಜುಕಿ ಮಾರುತಿ ಕಾರ್ ಇರಬೇಕು ಅಂತ ಅಂದ್ಕೊಂಡ್ವಿ. ಸೊ ನೋಡಿದ್ರೆ ಅಲ್ಲ, ನಲವತ್ತೈದು ಲಕ್ಷ ರೂಪಾಯಿಗಿಂತ ಜಾಸ್ತಿ ಅಮೌಂಟ್ ಕೊಟ್ಟು ತೊಗೊಂಡಿರುವಂತಹ ವೋಲ್ವೋ ಕಾರ್ ಇದು. ಜೆ ಸಿ ಬಿ ಮತ್ತು ಕ್ರೈನ್ ಸಹಾಯದಿಂದ ಎತ್ತಾ ಇದ್ದಾರೆ ಲಾರಿನ, ನೋಡ್ತಾ ಇರ್ಬೋದು. ಸೊ ಯಾವ ರೇಂಜಿಗಾಗಿದೆ ಅಂತ ಹೇಳಿದ್ರೆ, ವಿಡಿಯೋ ನೋಡ್ತಾ ಇದ್ದಾರೆ ನಿಮ್ಮಂದ್ರಿಗೂ ಎಲ್ರಿಗೂ ತುಂಬ ಭಯ ಆಗುತ್ತೆ ನಿಜವಾಗ್ಲೂ. ಸೇಫ್ಟಿ ಪರ್ಪಸ್ಸಿಂದ ಅಷ್ಟು ಲಕ್ಷ ದುಡ್ಡು ಕೊಟ್ಟು ಆ ಕಾರ್ನ ತೊಗೊಂಡಿರ್ತಾರೆ. ಸೊ ಈ ಥರ ಆದಾಗ ತುಂಬ ಭಯ ಆಗುತ್ತೆ. ಸೊ ದುರದೃಷ್ಟವಾದ ಅಪಘಾತದಲ್ಲಿ ಬೆಂಗಳೂರಿನ ಏಳು ಜನ ತೀರ್ಕೊಂಡಿದ್ದಾರೆ. ಸೊ ಈ ಓನರು ಮುನ್ನೂರಕ್ಕಿಂತ ಹೆಚ್ಚು ಜನರಿಗೆ ಕೆಲಸ ಕೊಟ್ಟಿದ್ರು ಅಂತ ಮಾಹಿತಿ. ಸೊ ಅವರಿಗೆ ದುರದೃಷ್ಟವಾದ ಅಪಘಾತದಲ್ಲಿ ಸಾವನ್ನಪ್ಪಿದ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ಳೋಣ. ಸೊ ದಯವಿಟ್ಟು ವಾಹನ ಚಾಲಕರು ನಿಧಾನವಾಗಿ ಚಲಿಸಿ.
ಕೆಲವೊಮ್ಮೆ ಏನಾಗುತ್ತೆ ಅಂತ ಹೇಳಿದ್ರೆ, ಸೊ ನಾವು ಬೈಕಲ್ಲಿ ಹೋದರೆ ಅಪಘಾತ ಆಗುತ್ತೆ, ಕಾರಲ್ಲಿ ಹೋಗ್ಬೇಡ ಅಂದ್ಕೋತೀವಿ. ಕಾರಲ್ಲಿ ಆಕ್ಸಿಡೆಂಟ್ ಆಗಿ ಈ ಥರ ಆಗಿದೆ ಅಂತ ನಮಗೆ ಇದನ್ನು ನೋಡಿದಾಗ, ಓ ಕಾರ್ ಬೇಡಪ್ಪ, ಬಸ್ಸಲ್ಲಿ ಹೋಗೋಣ ಅನಿಸುತ್ತೆ. ಬಸ್ಸಲ್ಲಿ ಆಕ್ಸಿಡೆಂಟ್ಗಳಾಗಿ ಹತ್ತು ಹದಿನೈದು ಜನ ಸತ್ತೋಗಿರೋದು ನೋಡಿದ್ರೆ, ಅಯ್ಯೋ ಬಸ್ ಬೇಡಪ್ಪ, ಟ್ರೈನು ಇಲ್ಲ ಫ್ಲೈಟಲ್ಲಿ ಹೋಗೋಣ ಅನಿಸುತ್ತೆ. ಅದರಲ್ಲೂ ಕೂಡ ಸ ಅಪಘಾತಗಳು ಸಂಭವಿಸಿ ಅದರಲ್ಲೂ ಸಾವಿರಾರು ಜನ ನೂರಾರು ಜನ ಸತ್ತಾಗ ಯಾವುದು ಬೇಡ, ನಡ್ಕೊಂಡು ಹೋಗೋಣ ಅನಿಸುತ್ತೆ. ಸೊ ಇನ್ನು ನಡ್ಕೊಂಡು ಹೋಗೋಣ ಅನ್ನೋಷ್ಟೊತ್ತಿಗೆ ಇನ್ನು ಅಲ್ಲಿ ಇಲ್ಲಿ ನ್ಯೂಸಲ್ಲಿ ನೋಡ್ತಿರ್ತೀವಿ. ಸೊ ಪಾದಚಾರಿ ರಸ್ತೆ ದಾಟುವಾಗ ಲಾರಿ ಹರಿದು ಕಾರ್ ಹರಿದು ಸತ್ತೋಗಿದ್ದಾರೆ, ಕೈ ಕಾಲು ಮುರ್ಕೊಂಡಿದ್ದಾರೆ ಅಂತ. ಸೊ ಇದನ್ನೆಲ್ಲ ನೋಡಿದಾಗ ಎಷ್ಟೋ ಸಲ ನಾವು ಎಷ್ಟೋ ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದ್ದರೂ ಕೂಡ ಅಕ್ಕಪಕ್ಕ ಬರೋರು ಯಾವ ಅವ್ರು ಯಾವ ರೂಟಲ್ಲಿ ಇರ್ತಾರೋ ಅವರಿಗೆ ಗೊತ್ತಿರೋಲ್ಲ. ಸೊ ಹಾಗಾಗಿ ಎಲ್ಲರೂ ತುಂಬ ಮುತುವರ್ಜಿ ವಹಿಸಿ ವಾಹನವನ್ನು ಸುರಕ್ಷಿತವಾಗಿ ಚಾಲನೆ ಮಾಡಿದ್ದಲ್ಲಿ ಇಂತಹ ಅಪಘಾತಗಳು ತಪ್ಪುತ್ತವೆ. ಸೊ ಎಲ್ಲರೂ ಸುರಕ್ಷಿತವಾಗಿ ವಾಹನ ಚಲಾಯಿಸಿ.